Agni, forever on fire.
ಆಸ್ಪತ್ರೆಯಲ್ಲಿರುವ ನಟ ದರ್ಶನ್ ಭೇಟಿಗೆ ಅಕ್ಕನ ಮಗ ಆಗಮಿಸಿದ್ದ. ನಟ ದರ್ಶನ್ಗಾಗಿ ತಿಂಡಿ ತಂದುಕೊಟ್ಟಿದ್ದಾರೆ ಕುಟುಂಬಸ್ಥರು. ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರೆ ನಟ ದರ್ಶನ್. ದರ್ಶನ್ಗಾಗಿ ಮನೆಯಿಂದ ತಿಂಡಿ ತಂದಿದ್ದಾರೆ ಅವರ ಅಕ್ಕನ ಮಗ. ಇನ್ನು ಕೂಡ ಬಿಜಿಎಸ್ ಆಸ್ಪತ್ರೆಯಲ್ಲಿನೇ ನಟ ದರ್ಶನ್ ಅವರು ಇರುವಂತದ್ದು. ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ರೆಗ್ಯುಲರ್ ಬೇಲ್ ಕೂಡ ದರ್ಶನ್ ಅವರಿಗೆ ಸಿಕ್ಕಿದೆ. ಸದ್ಯಕ್ಕೆ ಮಧ್ಯಂತರ ಜಾಮೀನಿನ ಮೇಲೆ ಹೊರಗಡೆ ಬಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ರು. ಇದರ ನಡುವೆನೇ ಈಗ ರೆಗ್ಯುಲರ್ ಬೇಲ್ ಕೂಡ ಸಿಕ್ಕಿದೆ. ಸದ್ಯಕ್ಕೆ ಆಸ್ಪತ್ರೆಯಲ್ಲಿರುವಂತಹ ದರ್ಶನ್ ಅವರ ಭೇಟಿಗೆ ಅವರ ಅಕ್ಕನ ಮಗ ಬಂದಿದ್ದಾರೆ. ಕುಟುಂಬಸ್ಥರೆಲ್ಲರೂ ಕೂಡ ಬಂದು ಭೇಟಿ ಮಾಡಿ ಅವರಿಗೆ ಮನೆಯಿಂದಾನೇ ತಿಂಡಿ ತೆಗೆದುಕೊಂಡು ಬಂದಿದ್ದಾರೆ. ದರ್ಶನ್ ಅವರೀಗ ಆಸ್ಪತ್ರೆಯಲ್ಲಿ ಥೆರಪಿ ಪಡ್ಕೊಳ್ತಾ ಇದ್ದಾರೆ. ಚಿಕಿತ್ಸೆ, ಔಷಧಿ, ಉಪಚಾರಗಳೆಲ್ಲ ಕೂಡ ನಡೀತಾ ಇದೆ. ಬಟ್ ಸರ್ಜರಿ ಯಾವಾಗ ಅನ್ನುವಂಥ ಪ್ರಶ್ನೆ ಹಾಗೆ ಉಳ್ಕೊಂಡಿದೆ. ಸರ್ಜರಿ ಮಾಡಿಸ್ತಾರೋ ಮಾಡಿಸಲ್ವೋ, ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗ್ತಾರಾ ಏನು, ಇದ್ರ ಬಗ್ಗೆ ಇನ್ನೂ ಕೂಡ ಏನೂ ಮಾಹಿತಿ ಸಿಗ್ತಾ ಇಲ್ಲ. ಸರ್ಜರಿ ಅಂತೂ ಇನ್ನೂ ಆಗಿಲ್ಲ. ಮಧ್ಯಂತರ ಜಾಮೀನು ಪಡ್ಕೊಂಡಿದ್ದೆ ಸರ್ಜರಿ ಮಾಡಿಸ್ಲೇಬೇಕು ಅನ್ನುವಂಥ ಅನಿವಾರ್ಯ ಕಾರಣವನ್ನ ಕೊಟ್ಟು, ಆದರೆ ಸರ್ಜರಿ ಇದುವರೆಗೂ ಕೂಡ ಆಗಲಿಲ್ಲ. ಈಗ ರೆಗ್ಯುಲರ್ ಬೇಲ್ ಕೂಡ ಸಿಕ್ಕಾಗಿದೆ. ಹೀಗಾಗಿ ಸರ್ಜರಿ ಮಾಡಿಸ್ತಾರಾ ಮಾಡಿಸಲ್ವಾ, ಅಥವಾ ಈ ಫಿಸಿಯೋಥೆರಪಿನೇ ಮಾಡಿಸ್ಕೊಂಡು ಹೋಗ್ತಾರಾ, ಅಲ್ಟ್ರಾ ಸೌಂಡ್ ಟ್ರೀಟ್ಮೆಂಟ್ ಇರ್ಬೋದು ಅಥವಾ ಇನ್ನಷ್ಟು ಬೇರೆ ಬೇರೆ ರೀತಿಯ ಟ್ರೀಟ್ಮೆಂಟ್ ಮೂಲಕ, ವ್ಯಾಯಾಮದ ಮೂಲಕನೇ ಇವರ ಆರೋಗ್ಯವನ್ನ ಗುಣಪಡಿಸುವಂಥ ಕೆಲಸವನ್ನ ಮಾಡ್ತಾರಾ ಅಂತ. ಬಿ ಪಿ ವೇರಿಯೇಷನ್ ಇದೆ ಅನ್ನುವಂಥ ಕಾರಣಕ್ಕೆ ಸರ್ಜರಿಗೆ ಅವರ ಶರೀರ ಸ್ಪಂದಿಸ್ತಾ ಇಲ್ಲ ಅನ್ನುವಂಥ ರೀಸನ್ನ ಕೊಡ್ಲಾಗ್ತಾ ಇತ್ತು. ವೈದ್ಯರು ಅದನ್ನ ಹೇಳ್ತಾ ಇದ್ರು. ಸದ್ಯಕ್ಕೆ ಆಸ್ಪತ್ರೆಯಲ್ಲೇ ಇದ್ದಾರೆ ದರ್ಶನ್. ಅವರಿಗೆ ಒಂದಷ್ಟು ತಿಂಡಿಗಳನ್ನ ಕುಟುಂಬಸ್ಥರು ತೆಗೆದು ತೆಗೆದುಕೊಂಡು ಬಂದಿದ್ದಾರೆ. ಅವರನ್ನ ಮಾತನಾಡಿಸೋದಕ್ಕೆ ಅಂತ ಬಂದಂಥ ಸಂದರ್ಭದಲ್ಲಿ ಬಿಜಿಎಸ್ ಆಸ್ಪತ್ರೆಯಲ್ಲೇ ದರ್ಶನ್ ಅವರು ಇರುವಂಥದ್ದು. ಅವ್ರು ನೋಡೋದಕ್ಕೆ ಅಂತ ಅವರ ಸಂಬಂಧಿಕರು, ಸ್ನೇಹಿತರು ಎಲ್ಲ ಬಂದು ಹೋಗ್ತಾ ಇದ್ದಾರೆ. ಅವರ ಕುಟುಂಬಸ್ಥರು, ಅವರ ಅಕ್ಕನ ಮಗ ಮತ್ತು ಕುಟುಂಬಸ್ಥರು ಈಗ ಮನೆಯಿಂದ ತಿಂಡಿ ತೆಗೆದುಕೊಂಡು ಬಂದು ದರ್ಶನ್ ಅವರಿಗೆ ಕೊಟ್ಟಿದ್ದಾರೆ. ನೋಡ್ಬೇಕಾಗುತ್ತೆ ಅವರ ಚಿಕಿತ್ಸೆ ಹೀಗೆ ಆಸ್ಪತ್ರೆಯಲ್ಲೇ ಮುಂದುವರಿಯುತ್ತಾ ಅಥವಾ ಅವರನ್ನ ಡಿಸ್ಚಾರ್ಜ್ ಮಾಡ್ತಾರಾ, ಫಿಸಿಯೋಥೆರಪಿ ವ್ಯಾಯಾಮ ಮಾಡಿಸ್ಬೇಕು ಅಂತ ವೈದ್ಯರು ಹೇಳಿದ್ದಾರಂತೆ. ಯಾಕಂದ್ರೆ ಆಪರೇಷನ್ ಆಗ್ಬಿಟ್ರೆ ಸ್ಟಂಟ್ಸ್ ಅಥವಾ ಸಾಹಸಮಯ ದೃಶ್ಯಗಳನ್ನ ಮಾಡೋದಕ್ಕಾಗಲ್ಲ ಅನ್ನುವಂಥ ಕಾರಣವನ್ನ ಕೊಟ್ಟಿರೋದು. ನೋಡೋಣ ಇನ್ನು ಏನೇನು ಡೆವಲಪ್ಮೆಂಟ್ಸ್ ಆಗುತ್ತೆ ಅಂತ.